ಟೈಕೊಂಡೋ ಮತ್ತು ಜೂಡೋ ಕ್ರೀಡಾಕೂಟ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು independent sangram news ಗೆ ಸ್ವಾಗತ. ನಾನು ಎಂಎಂ ನದಾಫ್. ಇಂದಿನ ವಿದ್ಯಾರ್ಥಿಗಳು ಪಾಠದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ವಿದ್ಯಾರ್ಥಿಗಳು ಕ್ರೀಡಾಕೂಟದಲ್ಲಿ ಭಾಗವಹಿಸಬೇಕು. ಅದರಲ್ಲಿ ಗೆಲುವು ಹಾಗೂ ಸೋಲು ಮುಖ್ಯ ಅಲ್ಲ, ಭಾಗವಹಿಸುವುದು ಪ್ರಮುಖವಾಗಿದೆ ಎಂದು ಧಾರವಾಡ ಜಿಲ್ಲಾ ಕ್ರೀಡಾ ಸಂಚಾಲಕರಾದ ನಂದೀಶ್ ಕಾಕಡಕಿರವರು ಹೇಳಿದರು. ಅವರು ಉಪನಿರ್ದೇಶಕ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಹಾಗೂ ನಿಡವನಿ ಪದವಿ ಪೂರ್ವ ವಿಜ್ಞಾನ ಮತ್ತು ವಾಣಿಜ್ಯ ಮಹಾವಿದ್ಯಾಲಯದ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ್ದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಟೈಕೊಂಡೋ ಹಾಗೂ ಜೂಡೋ ಕ್ರೀಡಾಕೂಟವನ್ನ ಉದ್ಘಾಟಿಸಿ ಮಾತನಾಡಿದರು. ಜಿಲ್ಲಾ ದೈಹಿಕ ಶಿಕ್ಷಣ ಸಂಘದ ಅಧ್ಯಕ್ಷರಾದ ಈರಣ್ಣ ಹುಬ್ಬಳ್ಳಿರವರು ಮಾತನಾಡಿ, ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಯುಗದಲ್ಲಿ ದೈಹಿಕ ಶಿಕ್ಷಣವನ್ನು ಪಡೆದುಕೊಂಡು ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಲು ಅವಕಾಶಗಳು ಇವೆ ಎಂದು ಹೇಳಿದರು. ನವಲೂರಿನ ಪದವಿ ಪೂರ್ವ ಕಾಲೇಜಿನ ಹಿರಿಯ ಉಪನ್ಯಾಸಕರಾದ ರಂಗನಾಥ್ ರಂಗನ್ರವರವರು ಮಾತನಾಡಿ, ನಮ್ಮ ದೇಶದಲ್ಲಿ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಪಾಲಕರು ಮತ್ತು ಶಿಕ್ಷಕರು ಪ್ರೋತ್ಸಾಹ ನೀಡಬೇಕು ಎಂದು ಹೇಳಿದರು. ನಿಡವನಿ ಶಿಕ್ಷಣ ಸಮೂಹ ಸಂಸ್ಥೆ ಅಧ್ಯಕ್ಷರಾದ ಪ್ರಭಾ ನಿಡವನಿರವರು ಮಾತನಾಡಿ, ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಪ್ರತಿಯೊಂದು ರಂಗದಲ್ಲೂ ಮುಂಚೂಣಿ ಸ್ಥಾನವನ್ನ ಪಡೆದುಕೊಂಡಿದೆ ಎಂದು ತಿಳಿಸಿದರು. ಉನ್ನತ ಕಾಲೇಜಿನ ಇಲಾಖೆಯ ಮಾಜಿ ಜಂಟಿ ನಿರ್ದೇಶಕರಾದ ಪ್ರೊಫೆಸರ್ ಡಿಎಂ ನಿಡವನಿರವರು ಮಾತನಾಡಿ, ನಮ್ಮ ದೇಶದಲ್ಲಿ ಕ್ರೀಡಾ ಜಗತ್ತು ತುಂಬಾ ದೊಡ್ಡದಿದೆ. ನಮ್ಮ ರಾಜ್ಯದಲ್ಲಿ ಕಬಡ್ಡಿ, ಖೋ ಖೋ ಪಂದ್ಯಾವಳಿಗಳನ್ನ ಭಾಗವಹಿಸುತ್ತಾರೆ. ಅಲ್ಲದೆ ವಿದೇಶ ಆಟಗಳನ್ನ ಆಡಬೇಕು ಎಂದು ಕಿವಿ ಮಾತು ಹೇಳಿದರು. ಈ ಸಂದರ್ಭದಲ್ಲಿ ಅಂಜಲಿ ಪರಪ್ಪ, ಕ್ಷಾತ್ರಕ್ ತೇಜ್, ಭೈರವಿ ಮುಜಾಮುದಾರ್, ಚಂದ್ರಶೇಖರ್ ಹಿರಪ್ಗೌಡರ್, ಸಂಕೇತ್ ನಿಡವನಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ವಿದ್ಯಾರ್ಥಿನಿ ಪ್ರಾರ್ಥನೆ ಸಲ್ಲಿಸಿದರು. ಪ್ರೊಫೆಸರ್ ಅನುಪಮಾ ಬುಕ್ಕೇಬಾಗ್ರವರು ಅತಿಥಿಗಳನ್ನ ಪರಿಚಯಿಸಿದರು. ಪ್ರೊಫೆಸರ್ ನಾಗವೇಣಿ ಮಲ್ಲಾಪುರ್ ಸ್ವಾಗತಿಸಿದರು. ಪ್ರೊಫೆಸರ್ ತೇಜಸ್ವಿನಿ ಶಿವಾನಂದ್ ವಂದಾರ್ಪಣೆ ಮಾಡಿದರು. ಪ್ರೊಫೆಸರ್ ಪ್ರಿಯಾ ಮಡಿವಾಳರ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ನಿಡವನಿ ಶಿಕ್ಷಣ ಸಮೂಹ ಸಂಸ್ಥೆ ಆಡಳಿತ ಮಂಡಳಿಯ ಸದಸ್ಯರು ಮತ್ತು ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿ ವರ್ಗ, ವಿವಿಧ ಕಾಲೇಜಿನ ನೂರಾರು ವಿದ್ಯಾರ್ಥಿಗಳು ಇನ್ನಿತರರು ಭಾಗವಹಿಸಿದ್ದರು. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಒಂದು ಸುಸಜ್ಜಿತವಾದಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಯಾಕಂತಂದ್ರೆ ಮಾತಾಡಕ್ಕೆ ಕೊಟ್ಮೇಲೆ ಊಟ ಒಲ್ಲೆ ಅನ್ನೋರು ಸ್ವಾಮಿಗಳು ಅಲ್ಲಂತ, ಮಾತಾಡಕ್ಕೆ ಒಲ್ಲೆ ಅನ್ನೋರು ಮಾಸ್ತರ್ ಅಲ್ಲಂತ. ಆ? ಅದಕ್ಕೆ ಎರಡು ಮಾತನ್ನ ನಿಮ್ಗೆ ನಾನು ಹೇಳ್ತೀನಿ ಮಕ್ಕಳೇ. ಇವತ್ತಿನ ದಿವಸ ಹೈಟೆಕ್ ಬದುಕಿನ ಬಳುವಳಿ ಯಾವುದು ಅಂತಂದ್ರೆ ಬೊಜ್ಜು ಅಂತ ಹೇಳ್ತಾರೆ. ಹ್ಮ್ ಅದು ನಿಮ್ಮಲ್ಲಿ ಫಿಟ್ ಅಂಡ್ ಫೈನ್ ಇರಬೇಕಾದ್ರೆ ಬರೀ ಪಠ್ಯ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು ಪಠ್ಯ ಜೊತೆಗೆ ಇರಬೇಕು. ಇವತ್ತಿನ ದಿವಸ ನರೇಂದ್ರ ಮೋದಿ ಅವರು ಕೂಡ ಫಿಟ್ ಇಂಡಿಯಾ ಅನ್ನುವಂಥ ಒಂದು ಸ್ಕೀಮನ್ನು ಕೂಡ ನಿಮ್ಮ ಸಲುವಾಗಿ ಅವ್ರು ಏನ್ ಮಾಡ್ತಾ ಇದ್ದಾರೆ, ಜಾರಿಗೆ ತರ್ತಾ ಇದ್ದಾರೆ ಯುವಕರಿಗಾಗಿ. ಆ ರೀತಿನಲ್ಲಿ ನಾವು ಹೇಳ್ತೀವಿ, education is the creation of sound mind in a sound body ಅಂತ. ಆ, ನಮ್ಮಲ್ಲಿ ಶಿಸ್ತುಬದ್ಧ ಜೀವನ ಮತ್ತು ಜ್ಞಾನ ನಮ್ಮಲ್ಲಿ ಹೆಚ್ಚಿಗೆ ಬರಬೇಕು ಆಗಿತ್ತು ಅಂತಂದ್ರೆ ನಾವು ಫಿಟ್ ಆಗಿರಬೇಕು. ಅದಕ್ಕೆ ನಾವೇನು ಹೇಳ್ತೀವಿ, education is the creation of sound mind in a sound body ಅಂತ ಹೇಳ್ತೀವಿ. ಒಂದ್ ಕಡೆ ಸ್ವಾಮಿ ವಿವೇಕಾನಂದ ಅವರು ಕೂಡ ಅದನ್ನೇ ಹೇಳಿದ್ದಾರೆ, ದೇಹವ ದಂಡಿಸು ದೇವರ ಕಾಣುವೆ ಅಂತ. ನಾವು ದೇವರನ್ನ ಕಾಣ್ಬೇಕು ಅಂತಂದ್ರೆ ನಾವು ದೇಹವನ್ನ ದಂಡಿಸ್ಬೇಕು. ಆಮೇಲೆ ಇಲ್ಲಿ ಏನಾಗತ್ತೆ ಅಂದ್ರೆ, ಒಂದು ಬಹಳ ಕಡೆ ನಮ್ಮಲ್ಲಿ ನಾವು ಕ್ಲಾಸ್ ರೂಮ್ ಸಿಚುವೇಶನ್ ನಾವು ನೋಡಿದಾಗ ನನ್ನೆಲ್ಲ ಉಪನ್ಯಾಸಕ ಮಿತ್ರರಿಗೆ ಗೊತ್ತಾಗ್ತೈತಿ, ಇವತ್ತಿನ ದಿವಸ ಮಕ್ಕಳು ಕೂತ್ ಕೂತಲ್ಲೇ ಲೇಜಿನೆಸ್ ಹೆಚ್ಚಿಗೆ ಕ್ರಿಯೇಟ್ ಆಗ್ತದೆ ಬಹಳ ಕಡೆ ಕ್ಲಾಸ್ ರೂಮ್ನಲ್ಲಿ ನೋಡ್ರಿ. ಯಾಕೆ ಹಂಗತ್ತ ಅದಕ್ಕಂದ್ರೆ ನಮ್ಮ ನಿತ್ಯ ಜೀವನದಲ್ಲಿ ಅದಕ್ಕೆ ಸಿಸ್ಟಮೆಟಿಕ್ ಆದಂತ ಒಂದು ವ್ಯವಸ್ಥೆ ಇಲ್ಲ. ನೋಡಿ, ನಾವು ದಿನನಿತ್ಯ ಪ್ರತಿಯೊಂದಕ್ಕೂ ಟೈಮ್ ಕೊಡ್ತೀವಲ್ಲ, ಊಟ ಮಾಡಕ್, ಟಿವಿ ನೋಡಕ್, ಮೊಬೈಲ್ನ ಮಾತಾಡಕ್, ಬಟ್ ನಾವು ಎಕ್ಸರ್ಸೈಸ್ ಕಡೆ, ಕ್ರೀಡೆ ಕಡೆ ನಾವು ಲಕ್ಷ್ಯ ಕೊಡೋದಿಲ್ಲ. ಆ ಕಾರಣಕ್ಕಾಗಿ ನೀವು ಕೊಡ್ಬೇಕು. ಇಲ್ಲಿ ಎಲ್ಲಾ ಮಕ್ಕಳು ಸಮನಾಗಿರುವುದಿಲ್ಲ. ಕೆಲವೊಂದೊಂದು ಕ್ಲಾಸ್ ರೂಮ್ ಅಂದ್ರೆ ಟಾಪರ್ಸ್ ಇರ್ತಾರ, ಮಧ್ಯಮ ಲಾಸ್ಟ್ಗೆ ದಡ್ರು ಇರ್ತಾರ. ಆದ್ರ ಅದ ಮಾತನ್ನ ನಾವು ಅನ್ನುವಂಗಿಲ್ಲ. ನೀವು ನಿಮ್ಮ ಇದನ್ನ ಯಾವುದಕ್ಕೂ ನೆಗ್ಲೆಕ್ಟ್ ಮಾಡಬಾರ್ದು. ನೀವೆಲ್ಲ ಸಚಿನ್ ತೆಂಡೂಲ್ಕರ್ ಹೆಸರು ಕೇಳಿದಿರಿ ನೀವು. ಸಚಿನ್ ತೆಂಡೂಲ್ಕರ್ ಮಹಾರಾಷ್ಟ್ರದಲ್ಲಿ ಹುಟ್ಟಿದ್ರು ಕೂಡ Sachin Tendulkar S S L ಸಿಯಲ್ಲಿ ಫೇಲ್ ಅವನು, ನಿಮ್ಗೆ ಗೊತ್ತಿರಲಿ. ಬಟ್ ಎಸ್ ಎಸ್ ಎಲ್ ಸಿಯಲ್ಲಿ ಫೇಲ್ ಆದ್ರ ಮಹಾರಾಷ್ಟ್ರದೊಳಗ ಅವ್ನ್ ಆಟದ ಕಡೆ, ಕ್ರಿಕೆಟ್ ಕಡೆಗೆ ಹೆಚ್ಚಿನ ಹುಚ್ಚಿರೋದ್ರಿಂದ ಅವ ಏನ್ ಮಾಡಿದ, ಒಬ್ಬ ದೈಹಿಕ ಉಪನ್ಯಾಸಕರ ಮಾರ್ಗದರ್ಶನದಲ್ಲಿ ಅತ್ಯಂತ ಜಗತ್ತಿನ ಶ್ರೇಷ್ಠ ಕ್ರಿಕೆಟ್ ಪಟು ಆದ. ಆದ್ರ S S L C fail ಆದಂತ ಮಹಾರಾಷ್ಟ್ರ ಸರ್ಕಾರದಲ್ಲಿ ಎಸ್ ಎಸ್ ಎಲ್ ಸಿ ಪಠ್ಯ ಪುಸ್ತಕದಲ್ಲಿ ಅವನದೇ ಒಂದು ಪಾಠ ಬಂತು, ಅವನದೇ ಒಂದು ಪಾಠ ಬಂತು. ಅದರ ಅರ್ಥ ಏನು, S S L C fail ಆದ ವಿದ್ಯಾರ್ಥಿ ಸ್ವತಃ ಸಾಧನೆ ಮಾಡಿ ಎಸ್ ಎಸ್ ಎಲ್ ಸಿ ಪಠ್ಯಕ್ರಮದಲ್ಲಿ ಅವನ ಜೀವನ ಚರಿತ್ರೆಯನ್ನು ಇಡೀ ಮಹಾರಾಷ್ಟ್ರದ ಮಕ್ಕಳು ಓದುವಂತಾಯ್ತಲ್ಲ, ಇದು ಸಾಧನೆ ಅಂತ ಹೇಳ್ತಾ.
ನಮ್ಮ ಕರ್ನಾಟಕ ಅಷ್ಟಲ್ಲ, ರಾಜ್ಯ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ವಿಶೇಷವಾದಂತಹ ಕೊಡುಗೆಯನ್ನ ನಮ್ಮ ಧಾರವಾಡ ಜಿಲ್ಲೆ ಕಾಂಟ್ರಿಬ್ಯೂಷನ್ ಬಹಳಷ್ಟು ಮಹತ್ವವಾಗಿದೆ. ಯಾಕಂತ ಹೇಳಿದ್ರೆ ಎರಡ್ನೂರು ವರ್ಷದ ಒಂದು ಇತಿಹಾಸವನ್ನ ತೆಗೆದು ನೋಡಿದಾಗ ಗೊತ್ತಾಗ್ತದೆ ಏನಂದ್ರೆ ರಾಜ್-, ರಾಜ್ಯ ಮಟ್ಟ ಅಷ್ಟೇ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಸಹಿತ ನಮ್ಮ ಧಾರವಾಡ ಜಿಲ್ಲೆಯ ವಿದ್ಯಾರ್ಥಿಗಳು ಬಹಳಷ್ಟು ಪ್ರಮಾಣದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆಲ್ಲರೂ ಸಹಿತ ಈ ಸಂದರ್ಭದಲ್ಲಿ ಈ ಹಿಂದೆ ಇರತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೆ ಸಹಿತ ಈ ಸಂದರ್ಭದಲ್ಲಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತಿನ ಇಲ್ಲಿ ಇದು ಜಿಲ್ಲಾ ಮಟ್ಟ, ಈ ಜಿಲ್ಲಾ ಮಟ್ಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎರಡು ಪಂದ್ಯದ ವಿದ್ಯಾರ್ಥಿ ಆಗಿರ್ಬೋದು, ವಿದ್ಯಾರ್ಥಿನಿಯರಾಗಿರ್ಬೋದು, ಈ ಧಾರವಾಡ ಜಿಲ್ಲೆಯ ಹೆಸರನ್ನ ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಈ ಒಂದು ಪಂದ್ಯದ ಹೆಸರನ್ನ ತಾವು ಎಲ್ಲರೂ ತರಬೇಕನ್ನುವಂತ ಆಶೆಯನ್ನ ಆ ದೇವರಲ್ಲಿ ತಮ್ಮಲ್ಲಿ ಕೇಳ್ಕೊಳ್ತಾ, ವಿಶೇಷವಾಗಿ ಈ ಒಂದು ಕ್ರೀಡಾಕೂಟವನ್ನ ನಡೆಸಲಿಕ್ಕೆ ಅಂಜಲಿ ಮೇಡಮ್, ಅಂಜಲಿ ದಂಪತಿಗಳು ಇಲ್ಲಿ ಆಗಮಿಸಿದ್ದಾರೆ. ಅವರು ನಿರ್ಣಾಯಕರಾಗಿ ಬಹಳಷ್ಟು ವರ್ಷದಿಂದ ನಮ್ಮ ಎಲ್ಲಾ ಕ್ರೀಡಾ ಚಟುವಟಿಕೆಗಳಲ್ಲಿ ಮುಖ್ಯವಾದಂತಹ ಪಾತ್ರವನ್ನು ವಹಿಸ್ತಾ ಇದ್ದಾರೆ. ಕ್ರೀಡಾಪಟುಗಳಿಗೆ ಈ ಸಂದರ್ಭದಲ್ಲಿ ಹೇಳೋದೇನಂದ್ರೆ, ನಿರ್ಣಾಯಕರು ಕೊಟ್ಟಿರ್ತಕ್ಕಂಥ ನಿರ್ಣಯವನ್ನ ತಾವು ಯಾರೂ ಸಹಿತ ಅದಕ್ಕೆ, ಆ, ಏನಂತ ತೊಂದರೆ ಮಾಡ್ದಂಗೆ ಎಲ್ಲರೂ ಸಹಿತ ಅದಕ್ಕೆ ಒಬೆಯನ್ನು ಮಾಡ್ತಾ ಯಶಸ್ವಿ ಆಗಿರ್ತಕ್ಕಂಥ ಕ್ರೀಡಾಕೂಟವನ್ನ ಇವತ್ತು ನಾವು ಈ ಸಂದರ್ಭದಲ್ಲಿ ಮೇಡಮ್ ಅವ್ರಿಗೆ, ಈ ಸಂಸ್ಥೆಯ ಚೇರ್ಮನ್ರಿಗೆ ಏನಂದ್ರೆ ಮೇಲಿನ ಮೇಲೆ ಇಲಾಖೆಯವರು ಬಹಳಷ್ಟು ಒತ್ತಡವನ್ನ ಹಾಕಿ ಈ ಒಂದು ಕ್ರೀಡಾಕೂಟವನ್ನ ಮ- ಒತ್ತಾಯದ ಮುಖಾಂತರವಾಗಿ ಹಾಕಿದ್ರು. ಯಾಕಂದ್ರೆ ಕಡಿಮೆ ಸಮಯದಲ್ಲಿ ಈ ಜಿಲ್ಲಾ ಮಟ್ಟವನ್ನ ಆರ್ಗನೈಸ್ ಮಾಡೋದು ಬಹಳಷ್ಟು ಕಷ್ಟ ಆಗಿದೆ. ಆದ್ರೂ ಸಹಿತ ಮೇಡಮ್ ಅವರು ಬಹಳಷ್ಟು ಚೆನ್ನಾಗಿ ಈ ಒಂದು ಕ್ರೀಡಾಕೂಟವನ್ನು ಯಶಸ್ವಿಯಾಗಿ ಮಾಡಲಿದ್ದಾರೆ. ಅವರಿಗೆ ಮತ್ತೊಂದ್ಸಲ ನಮ್ಮ ಇಲಾಖೆಯ ಪರವಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಆ, ನಿರ್ವಹಣೆ ಸ- ಸಮೂಹದ ಎಲ್ಲರಿಗೂ ಸಹಿತ, ವಿಶೇಷವಾಗಿ ಎಲ್ಲರಿಗೂ ಸಹಿತ, ವಿದ್ಯಾರ್ಥಿಗಳು ಸಹಿತ ಶುಭವನ್ನು ಕೋರ್ತಾ ತಾವು ಜಯಶಾಲಿ ಆಗ್ಲಿ ಅನ್ನುವಂತ ಮಾತನ್ನ ದೇವರ ತಮ್ಮ ಈ ಆ ಶಕ್ತಿಯನ್ನು ಕೊಡ್ಲಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್ ಕರ್ನಾಟಕ.
ಜಡ್ಜಸ್ಸು ಮತ್ತು ವಿದ್ಯಾರ್ಥಿಗಳಿಗೂ morning parade it is very ಉತ್ತಮ ಫಾರ್ ಸ್ಪೋರ್ಟ್ಸ್ ಇವೆಂಟ್ಸ್ಗಳಿಗೆ. ಹೆಚ್ಚು ಮಾತನಾಡಲಿಕ್ಕೆ ಹೋಗೋದಿಲ್ಲ. Taekwondo it is Korean word. ಇದು ಟಾಯ್ ಅಂದರೆ ಕೈ, ಕೊಂಡೋ ಅಂದರೆ ಕಾಲು, ಡೋ ಡೋ ಅಂತಂದ್ರೆ ಹೊಡಿ ಅಂತ. ಕೈಕಾಲುಗಳನ್ನು ಬಳಸಿಕೊಂಡು ನಾವು ಶತ್ರುವಿನ ಮೇಲೆ ಅಟ್ಯಾಕ್ ಮಾಡುವಂಥ ಇದು ಒಂದು ಕ್ರೀಡೆ. ಆಮೇಲೆ judo, it is a Japanese word that come from Japan. ಎಲ್ಲಿ ಅಲ್ಲೆಲ್ಲ ಆ ದೇಶದೊಳಗೆ ಆಡ್ತಕ್ಕಂಥ ಶಬ್ದಗಳು ಇವೆಲ್ಲ. ನಮ್ಮಲ್ಲಿ ಕಬಡ್ಡಿ, ಖೋ ಖೋ ಹೆಂಗೆ ನಮಗೆ ಅತಿ ಪರಿಚಯ ಆಕೈತಲ್ಲ, ಇದು ನನಗೂ ಇದು ಟೈಕೊಂಡೋ ಮತ್ತು ಜೋಡೋ ಇವನ ಸ್ಪೋರ್ಟ್ಸದ ಹೆಸರು ಬಾಯ್ಪಾಟ್ ಮಾಡಕ್ಕೆ ಬರ್ದಿಟ್ಕೋಬೇಕು. ಇವನು ಲಘುನ ಹೆಸರು ಬಾಯ್ಪಾಟ್ ಆಗೋದಿಲ್ಲ ಇವು. ನಮಗತೆ ಸ್ಪೆಲ್ಲಿಂಗ್ ಸ್ಪೆಲ್ಲಿಂಗ್ ಅಂತೂ ಇವತ್ತಿಗೂ ಬರೆಯಕ್ಕೆ ಬರೋದಿಲ್ಲ, ಬರ್ದು ಪ್ರಾಕ್ಟೀಸ್ ಮಾಡ್ಬೇಕು ನಾವೆಲ್ಲ. ಇವು ಯಾಕಪ್ಪ ಅಂತ ನಾನು ಅದು ನೋಡಿದೆ. When I go ಈ ಡೀಪ್ ಇಂಟು the ಇದು ಹೆಸರಿನ ಒಂದು ಹಿಸ್ಟ್ರಿಯನ್ನು ತೆಗೆದು ನೋಡಿದಾಗ ಗೊತ್ತಾಯಿತು, ಇದು ಕೊರಿಯಾ ಮತ್ತು ಜಪಾನೀಸ್ ಶಬ್ದಗಳು ಅಂತ. ಎಲ್ಲ ನಮ್ಮಲ್ಲಿ ಆ, ಬಹುಶಃ ನೀವು ಚೈನೀಸ್ ಫಿಲ್ಮ್ಗಳನ್ನು ಅಲ್ಲಿ ನೋಡ್ರಿ, ಅಲ್ಲಿ ಫೈಟ್ಗಳು ಬೇರೆ ಇರ್ತಾವೆ, ನಮ್ಮಲ್ಲಿ ಫೈಟ್ಗಳು ಬೇರೆ ಇರ್ತವೆ. ನಮ್ಮೆಲ್ಲ ಕುಸ್ತಿ ಇವೆಲ್ಲ, ಆದ್ರೆ ಜಪಾನೀಸ್ಗಳು ಎಲ್ಲ ಬೇರೆ ಇರ್ತಾವೆ. Is it?
ಅಂಥವುಗಳನ್ನು ಇದು ಒಂದು ಕ್ರೀಡೆ, ಇದು ಒಂದು ಫಾರಿನ್ ಬೇರೆ ನಮ್ಮ ದೇಶದ ದೇಶೀಯ ಆಟ ಅಲ್ಲಿದು. It is came from Korea ಮತ್ತು ಜಪಾನ್. ಅದನ್ನು ನಮ್ಮ ಯಾಕಂದ್ರೆ ನಮ್ಮ ಸ್ವದೇಶಕ್ಕಿಂತ ವಿದೇಶಿ ಕಡೆ ಆಕರ್ಷಣೆ ಭಾಳ ಇರ್ತದೆ. ವಿದೇಶಿಯವರು ನಮ್ಮ ಆಟ ಭಾಳ ಚಲೋ ಅಂತ ಇರ್ತಾರೆ ಅವರು. ಹಾಗೆ ಅದೇ ಒಳ್ಳೇದಾಗಲಿ. ಆದರೂ ನಮ್ಮ ನಿಡುವಣಿ ಮಹಾವಿದ್ಯಾಲಯದಲ್ಲಿ ಒಬ್ಬ ಆತ ಇಂಟರ್ನ್ಯಾಷನಲ್ ಪ್ಲೇಯರ್ ಆಗಿ ಹೋಗಿದ್ದಾನೆ. ಯಾರ ಹೆಸರು ಗೊತ್ತೈತನೋ? ಆ ಮಿಲನ್ ಭಟ್. ನೋಡಿ, ನಮ್ಮ ಕಾಲೇಜ್ ಹುಡುಗ ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಹೋಗಿ ಬಂದಾನೆ. ಅಂದರೆ ಏರ್ಲಿಕ್ಕೆ, ನಿಚ್ಚಣಿಕೆಯನ್ನು ಏರ್ಲಿಕ್ಕೆ ಕ್ರೀಡೆಗಳು ಸಹಿತ ಒಂದು ಉತ್ತಮ ಸಾಧನೆ ಅನ್ನೋದನ್ನು ನೀವು ತಿಳ್ಕೊಂಡು. ಸರ್ ಹೇಳಿದರು ತೆಂಡೂಲ್ಕರ್ ಅವರು, ಈಗ ದೊಡ್ಡ ದೊಡ್ಡ ಕ್ರೀಡಾಪಟುಗಳನ್ನು ನೋಡ್ರಿ, ಒಳ್ಳೆ ಬ- ಭಾಳಷ್ಟು ವಿಶ್ವವಿದ್ಯಾಲಯ ಕಲ್ತವ್ರಲ್ಲ ಅವರು. ಕಲೆ ಅನ್ನೋದು ಎಲ್ಲಾದ್ರೂ ಹುಡುಕ್ತದೆ. ಒಬ್ಬ ಕುರಿಗಾಯಿ ಸಂಗೀತವನ್ನು ಅಂದಂದೊಂದು ಯು ಟಿ ವಿ ಒಳಗ, ಈ ಜಿ ಟಿ ವಿ ಒಳಗ ಫೇಮಸ್ ಆದ. ಬರೇ ಕುರಿಗಾಯಿ, ಕುರಿ ಕಾಯ್ಕೋತಿದ್ದವ್ರು. ಹನುಮಂತ ಗೊತ್ತಲ್ಲ ನಿಮಗೆಲ್ಲ ಹೆಸರು. ಅಂದ್ರೆ ನೇಮ್ ಅಂಡ್ ಫೇಮ್ ಗಳಿಸ್ಬೇಕಾದ್ರೆ ಉತ್ತಮೋತ್ತಮ ಅಂಕಗಳೇ ಬೇಕು ಅಂತ ಇದರ ಅರ್ಥ ಅಲ್ಲ. ಯಾವ್ದಾದ್ರು ಒಂದು ಫೀಲ್ಡ್ದೊಳಗೆ ನೀವು ಶೈನ್ ಆಗ್ರಿ, ಅಲ್ಲಿ ನಿಮ್ಮ ಹೆಸರನ್ನು ಗಳಿಸ್ಬೋದು, ವ್ಯಕ್ತಿತ್ವವನ್ನು ರೂಪಿಸ್ಬೋದು ಅಂತ ಹೇಳ್ತಾ ಯಾವುದೇ ಇವೆಂಟ್ ಮಾಡಿ ಎಕ್ಸಲೆಂಟ್ ಆಗಿ ನೀವು ಮಾಡಿ, ಹೆಚ್ಚಿನ ಆಸಕ್ತಿ ಕೊಡ್ರಿ. ಸರ್ ಹೇಳಿದರು ವಿ ಐ ಪಿ ಇನ್ವೈಟ್ ಅಂದ್ರೆ ಬೊಜ್ಜು, ರೋಗ, ಶುಗರ್, ಬಿ ಪಿ ಇವೆಲ್ಲ ಇವೆಲ್ಲ ಒಳಗೆ ಇವು ಕ್ರೀ ಇದೇನು ಕ್ರೀಡೆಗಳದಾವಲ್ಲ, ಇವು ಒಂದು ದೊಡ್ಡ ಔಷಧಗಳಿವೆಲ್ಲ. These are the medicine. ಫಾರ್ಮಸಿಯಲ್ಲಿ ತೆಗೆದುಕೊಂಡದ್ದೇ medicine ಅಲ್ಲ, ಕ್ರೀಡೆಗಳಲ್ಲೇ ನಾವು ಔಷಧಗಳಿರ್ತವೆ. ಅಂತ ಆರೋಗ್ಯವನ್ನು ಮಾಡ್ಕೊಳ್ಳಿಕ್ಕೆ ನಮ್ಮ ಬಹುಶಃ ನಮ್ಮ ಭಾರತ ಯೋಗ ಈ ಜಗತ್ತಿಗೆ ಯೋಗಾಸನಗಳನ್ನು ಕಲಿಸಿಕೊಟ್ಟಂಥದ್ದು ನಮ್ಮ ದೇಶ ಇದು. ಅಂಥ ಋಷಿ ಮಂಡಳಿಗಳಿಂದ ಅನೇಕ ಆಟಗಳು ಮತ್ತು ನಮ್ಮ ಶಾರೀರಿಕ ದಂಡನೆಯ ಕೆಲವು ಆ, ಆಸನಗಳು ಎಲ್ಲ ವ್ಯವಸ್ಥೆ ನಮ್ಮ ದೇಶದ್ದದೆ. ಅವುಗಳನ್ನು ಪ್ರೀತಿಸ್ತಾ ಹೇಳ್ತಾ ಇವತ್ತು ಏನು ಟೈಕೊಂಡೋ ಮತ್ತು ಜೂಡೋ ಕ್ರೀಡಾಕೂಟ ಯಶಸ್ವಿ ಆಗಲಿ ಅಂತ ಹಾರೈಸ್ತಾ ಈ ಸಂಘಟನೆಯನ್ನು ಮಾಡಿದಂಥ ನಿಡುವಣಿ ಆ, ಮಹಾವಿದ್ಯಾಲಯದ ಅಧ್ಯಕ್ಷರಾದ ಪ್ರಭಾ ಮೇಡಮ್ ಅವರಿಗೆ, ಏಕೆಂದರೆ ಮತ್ತು ಇನ್ನುಳಿದ ಅವರ ಸಹೋದ್ಯೋಗಿ ಮಿತ್ರರು ಯಾವುದೇ ಕೆಲಸವನ್ನು ಹೇಳಿದರೆ ಹೆಚ್ಚು ಅಚ್ಚುಕಟ್ಟುತನದಿಂದ, ಇದು ನಮ್ಮ ಕಾಲೇಜದ್ದಲ್ಲ ಡಿಪಾರ್ಟ್ಮೆಂಟದ್ದು ಐತೆ ಅಂತ ಅನ್ನಂಗಿಲ್ಲ. ಬಹುಶಃ ನಮ್ಮ ತಮ್ಮ ಕಾಲೇಜಕ್ಕಿಂತ ಡಿಪಾರ್ಟ್ಮೆಂಟದ್ದನ್ನು ಅತಿ ಉತ್ತಮ ರೀತಿಯೊಳಗೆ ಕಾರ್ಯಕ್ರಮ ನಿರ್ವಹಿಸ್ಕೊಂಡು ಹೋಗ್ತಿದ್ದಾರೆ. ನಿನ್ನೆ ದಿವಸ ಇದೇ ವೇದಿಕೆ ಮೇಲೆ ಆ, ಪಕ್ಷಿಗಳು ಮತ್ತು ನಮ್ಮ ಮಾನವ ಸಂಬಂಧ ಮತ್ತು ಹೇಗೆ ರೀತಿಯಲ್ಲಿ ನಾವು ಪಕ್ಷಿಗಳನ್ನು ನಾವು ನಮ್ಮ ನಮ್ಮ ಮನುಷ್ಯನ ಬದುಕಿಗೆ ನೆರವು ಆಗಿದ್ದೇವೆ ಅನ್ನೋದನ್ನು ನೀವು ನಿನ್ನೆ ಭಾಳ ಚಂದ ಕಾರ್ಯಕ್ರಮ ಮಾಡಿದರು. ಅಂಥ ಪಕ್ಷಿಗಳ ಬಗ್ಗೆ ನಾವು ಸಾಮಾಜಿಕ ಅವೇರ್ನೆಸ್ ಉಂಟು ಮಾಡ್ತಕ್ಕಂಥ ಕಾರ್ಯಕ್ರಮ ಅಂದರೆ ಸೋಷಿಯಲಿ ಯೂಸ್ಫುಲ್ ಪ್ರೋಗ್ರಾಮ್ಗಳನ್ನು ಈ ಮಹಾವಿದ್ಯಾಲಯ ಹಮ್ಮಿಕೊಳ್ತೇನೆ ಬಂದದಲ್ಲ, ನಿಜಕ್ಕೂ ಪಠ್ಯದ ಜೊತೆಗೆ ಸ ಪಠ್ಯೇತರ ಚಟುವಟಿಕೆಗಳ ಮೂಲಕವೂ ಸಹಿತ ಆಲ್ರೌಂಡ್ ಡೆವಲಪ್ಮೆಂಟನ್ನು ಮಾಡಲಿಕ್ಕೆ. ಆಗಲೇ ಸರ್ ಹೇಳಿದರು, education it is a draw out of the best which is already within the child ಅಂತ. ಅಂದರೆ ಕ್ರೀಡಾ ಸ್ಫೂರ್ತಿ ಮನುಷ್ಯನೊಳಗೆ ಇರ್ತದೆ, ನಾವು ಅದನ್ನು ಹೊರಗೆ ಎಳಿಬೇಕಷ್ಟೇ. ಆಟವಾಡಬೇಕು ಅನ್ನೋ ಮನಸ್ಸು ಪ್ರತಿಯೊಬ್ಬ ಹುಡುಗನೊಳಗೂ ಇರ್ತದೆ. Every individual has got his own talent and instinct, inborn qualities ಇರ್ತವೆ. ಬಟ್ ಯಾರು ಡ್ರಾ ಔಟ್ ಮಾಡ್ತಾರೆ ಅವು ವಿಕಾಸವಾಗ್ತದೆ. ಡ್ರಾ ಔಟ್ ಮಾಡಲಿಲ್ಲ ಅಂದರೆ ಅಲ್ಲೇ ನಶಿಸಿ ಹೋಗ್ತದೆ. ಅದೇ ರೀತಿ ಹೇಳಿದೆ, ಆಟವಾಡುವ ಪ್ರವೃತ್ತಿಗಳು ಪ್ರತಿಯೊಬ್ಬ ಮಕ್ಕಳಲ್ಲಿ ಇರ್ತದೆ. ಅದಕ್ಕೆ ಸರಿಯಾದ ಪ್ರೇರಣೆ ಸ ಗುರುತಿಸಬೇಕು, ಅವಾಗ ಅವಕಾಶ ಮಾಡಿಕೊಡಬೇಕು, ಅವರನ್ನು ನಾವು ಪೋಷಿಸಬೇಕು. ಅಂತ ಕ್ರೀಡಾಪಟುಗಳು ಏನದಾರ, ಕ್ರೀಡಾ ತರಬೇತುದಾರರು ನಮ್ಮ ಮಹಾವಿದ್ಯ ನಮ್ಮ ಧಾರವಾಡ ಜಿಲ್ಲೆ ಉತ್ತಮವಾದಂಥ ಒಂದು ಡಿ ಡಿ ಪಿ ಆಫೀಸಲ್ಲಿ ಕ್ರೀಡಾ ತರಬೇತುದಾರರಿದ್ದಾರೆ. ಅದನ್ನು ನೀವು ಬಳಸ್ಕೋಬೇಕು. ವಿದ್ಯಾರ್ಥಿಗಳಾದವರು ಬರೀ ಪುಸ್ತಕಕ್ಕೆ ಅಷ್ಟೇ ಮಹತ್ವ ಕೊಡಬೇಡಿ, ಅಂಕಗಳಿಗಿಂತ ನಿಮ್ಮ ಶಾರೀರಿಕವಾದಂಥ ಕ್ರೀಡೆಗಳಿಗೂ ಭಾಗವಹಿಸ್ರಿ. ಅವು ಸಹಿತ ನಿಮ್ಮ ಕ್ರೀಡೆ ಅಂತಂದ್ರೆ ತನುಮನದಿಂದ ಇನ್ವಾಲ್ವ್ ಆಗ್ತಕ್ಕಂಥ ಒಂದು ವ್ಯವಸ್ಥಿತವಾದಂಥ ಮಾನಸಿಕ ಕ್ರಿಯೆ, ಇದರ ಭಾಗವಹಿಸ್ರಿ ಅಂತ ಆಶಿಸ್ತಾ.
ಪರೀಕ್ಷೆ, ಅಟೆಂಡೆನ್ಸು, ನೋಟ್ಸು ಬರೀ ಇವನ್ನೇ ಮಾಡ್ತಾ ಕೂತ್ಕೊಂಡ್ರೆ ನಮ್ಮಲ್ಲಿರ್ತಕ್ಕಂಥ ಸುಪ್ತವಾಗಿರ್ತಕ್ಕಂಥ ಪ್ರತಿಭೆಯನ್ನು ಹೊರಗೆ ತರಲಿಕ್ಕೆ ಆಗೋದಿಲ್ಲ. ಅದು ಒಂದು ಸುಪ್ತವಾಗಿರ್ತಕ್ಕಂಥ ಪ್ರತಿಭೆಯನ್ನ ಹೊರತರಬೇಕು ಅಂತಂದ್ರೆ ಈಗಾಗಲೇ ಕಾಗಣಿ ಸರ್ ಹೇಳಿದ್ರು, ನಂದೀಶ್ ಅವರು, ಸಚಿನ್ ತೆಂಡೂಲ್ಕರ್ ಟೆಂತ್ ಫೇಲ್ ಆಗಿದ್ರು ಕೂಡ ಟೆಂತ್ ಸಿಲೆಬಸ್ ಅಲ್ಲಿ ಅವನ ಪಾಠ ಇದೆ ಅಂತಂದ್ರೆ ಅವ ಕೇವಲ ಶಾಲೆಯಲ್ಲಿ ಪರೀಕ್ಷೆಯಲ್ಲಿ ಪಾಸ್ ಆದ್ರೆ ಸಾಧನೆ ಅಲ್ಲ, ನಿಮ್ಮಲ್ಲಿರ್ತಕ್ಕಂಥ ಸುಪ್ತ ಪ್ರತಿಭೆ, ಅದು ಕ್ರೀಡೆ ಆಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, ಅವೆಲ್ಲದರಲ್ಲಿ ನೀವು ಬಹಳ ಫೋಕಸ್ ಆಗಿ ಕೆಲಸ ಮಾಡಿದ್ರೆ ಖಂಡಿತವಾಗಿ ನೀವು ಸಮಾಜದಲ್ಲಿ ಉನ್ನತ ಸ್ಥಾನವನ್ನು ಮುಟ್ಲಿಕ್ಕೆ ಸಾಧ್ಯವಾಗುತ್ತೆ ಅನ್ನೋದನ್ನು ಕೂಡ ನೀವು ಮನಗಂಡು ಈಗಾಗಲೇ ನೀವು ಜಿಲ್ಲಾ ಮಟ್ಟಕ್ಕೆ ಬಂದಿದ್ದೀರಿ. ನಮ್ಮ ಧಾರವಾಡ ಜಿಲ್ಲೆ ಈರಣ್ಣ ಸರ್ ಹೇಳ್ದಂಗೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗಿರ್ತಕ್ಕಂಥ ಕ್ರೀಡಾಪಟುಗಳು ಈ ಎರಡು ಕ್ಷೇತ್ರಗಳಲ್ಲಿ ಇದ್ದಾವೆ. ಹಾಗಾಗಿ ನೀವು ಕೂಡ ಏನ್ ಮಾಡಬೇಕಾಗತ್ತಂದ್ರೆ ಜಿಲ್ಲಾ ಮಟ್ಟದಲ್ಲಿ ಗೆದ್ದು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ ಕೂಡ ಹೆಸರು ಮಾಡಬೇಕಂತ ಹೇಳ್ಕೊಂಡು ನಿಮ್ಮನ್ನು ನಾನು ಹಾರೈಸ್ತಾ, ಆಕ್ಚುಲಿ ಈ ಒಂದು ಕಾರ್ಯಕ್ರಮ ಅಂತಂದ್ರೆ ಬರೀ ಮಾತಿಗೆ ಸೀಮಿತವಾಗಬಾರ್ದು, ನಿಮ್ಮ ಕಾರ್ಯಕ್ರಮ ನಡಿಬೇಕು ಅನ್ನೋ ಕಾರಣಕ್ಕಾಗಿಯೇ ಮಾತನ್ನು ಮೊಟಕುಗೊಳಿಸಿ ನೀವು ಯಾವುದೇ ಸ್ಪರ್ಧಿಗಳಾಗಿದ್ದರೂ ಕೂಡ ಕ್ರೀಡಾ ಮನೋಭಾವನೆಯಿಂದ ಸ್ಪರ್ಧೆ ಮಾಡಿ ನೀವು ಕೂಡ ಪ್ರಶಸ್ತಿ ಪಡ್ಕೊಂಡ್ರೆ ಖುಷಿಯಾಗಿರಿ, ಪ್ರಶಸ್ತಿ ಪಡ್ಕೊಂಡಿಲ್ಲ ಅಂದ್ರೂ ಕೂಡ ಮತ್ತೊಂದ್ಸಲ ಪ್ರಯತ್ನ ಮಾಡೋಣ ಅನ್ನುವಂಥ ಒಂದು ಧನಾತ್ಮಕ ಚಿಂತನೆಯೊಂದಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ರಿ ಅನ್ನುವಂಥ ಮಾತನ್ನ ಹೇಳ್ತಾ.
ನಾವು ಮೊದಲು ಟೈಕೊಂಡೋ ಅಂದ್ರೆ ಏನು ಅಂತ ಹೇಳಿ ತಿಳಿಸಿಕೊಟ್ಟವರೇ ಮಿಲನ್ ಮತ್ತು ಮಿಲಮ ಮಿಲನ್ ಅವ್ರ ತಾಯಿ ರಾಜೇಶ್ವರಿ ಮೇಡಮ್ ಅವರು. ಅವರು ಮಿಲನ್ ಅಡ್ಮಿಷನ್ನಿಗೆ ಬಂದಾಗ ಆ, ಏನು ಎತ್ತ, ಅವ್ರಿಗೆ ಯಾವ ಥರದ ಕಾಲೇಜ್ನಿಂದ ಸಪೋರ್ಟ್ ಬೇಕು ಅನ್ನೋದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ಅಕಾರ್ಡಿಂಗ್ಲಿ ನಾವು ಅವರಿಗೆ ಸಪೋರ್ಟ್ ಮಾಡೀವಿ. ಮಿಲನ್ ಇನ್ನೂ ಹೆಚ್ಚು ಹೆಚ್ಚು ಬೆಳೀತಾ ಇದ್ದಾನೆ, ಇನ್ನೂ ಹೆಚ್ಚು ಹೆಚ್ಚು ಬೆಳೀಲಿ ಅಂತ ಹೇಳಿ ಇಲ್ಲಿ ಟೈಕೊಂಡೋ ಯಾರಿದ್ದಾರೆ ಎಲ್ರಿಗೂ ಮಿಲನ್ ಪರಿಚಯ ಇರ್ತದೆ.
ನಂತರ ಜೂಡೋ ಅಂತ ಹೇಳಿ ಬಂದಾಗ ನಂಗೆ ಹಂಗಂದ್ರೆ ಏನು ಅಂತ ಜಸ್ಟ್ ಎರಡು ದಿನದ ಹಿಂದ್ಗಡೆ ಗೊತ್ತಾಯ್ತು. ಟೈಕೊಂಡೋ ಜೂಡೋ ಕೂಡಿ ಯೂಶ್ವಲಿ ಒಂದೇ ಕಾಲೇಜ್ನವ್ರು ನಡೆಸ್ತಾರೆ ಅಂತ ಹೇಳಿ ಈಗ ಎರಡು ದಿನದ ಹಿಂದೆ ಹೇಳಿದಾಗ ನಾವು ಇದನ್ನು ಒಪ್ಕೊಂಡ್ವಿ. ಅವಾಗ ಜೂಡೋ ಅಂದ್ರೆ ಏನಂತ ಗೊತ್ತಾಯ್ತು. ಈಗ ಸಾಧನಾ ಮೇಡಮ್ ಅವ್ರ ಜೊತೆಗೆ ನಾನು ಮಾತಾಡುವಾಗ ಸ್ವಲ್ಪ ಅವ್ರು ಹೇಳಿದ್ರು. ಅದೇ ತರ ಭೈರವಿ ಮೇಡಮ್ ಅವರು ಒಂಚೂರು ವಿಡಿಯೋ ತೋರಿಸಿದ್ರು, ಅಷ್ಟೇ ಗೊತ್ತು. ಅದು ಬಿಟ್ರೆ ಅಂಜಲಿ ಮೇಡಮ್ ಅವರು ಅದಕ್ಕೆ ಏನ್ ಮ್ಯಾಟ್ ಬೇಕಾಗ್ತದ, ಏನೇನ್ ತಯಾರಿ ಬೇಕಾಗ್ತದ, ಟೈಕೊಂಡೋ ಇರ್ಬೋದು ಮತ್ತೊಂದು ಇರ್ಬೋದು, ಎಲ್ಲಾನು ನಮ್ಮ ನಮ್ಮ ಜೊತೆಗೆ ನಿಂತು ಅವರು ಈಗ ಹದಿನೈದು ದಿನದಿಂದ ನಮಗ ಸಹಾಯ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಇವತ್ತಿನ ಇವೆಂಟ್ ಅನ್ನ ಕಂಡಕ್ಟ್ ಮಾಡ್ಲಿಕ್ಕೆ ಅನುಕೂಲ ಆಯ್ತು. ಮತ್ತೆ ಇದ್ರ ಜೊತೆಗೆ ನಾ ಏನ್ ಹೇಳಿಕ್ಕೆ ಇಚ್ಛೆ ಪಡ್ತೀನಿ ಅಂತಂದ್ರೆ, ನಮ್ಮ ಕಾಲೇಜ್ನಲ್ಲಿ ಸಾಕಷ್ಟು ಬೇರೆ ಬೇರೆ ವಿಷಯಗಳಲ್ಲಿ ಸಾಧನೆ ಮಾಡಿದಂತ ವಿದ್ಯಾರ್ಥಿಗಳು ಸಾಕಷ್ಟಿದ್ದಾರೆ. ಮಿಲನ್ ಭಟ್ ಒಬ್ನಾದ್ರೆ, ಅದೇ ತರ ಪ್ರಜ್ವಲ್ ನಾಯಕ್ ಅಂತ ಹೇಳಿ under twenty one international kabaddi player ಇದ್ದಾನೆ. ಆಮೇಲೆ ಬಿಬಿಜಾನ್ ಅಂತ ಹೇಳಿ ನ್ಯಾಷನಲ್ ಲೆವೆಲ್ ಅವಳು ಅಡ್ಡಬಡ್ಡೆ and state level kabaddi player ಇದ್ದಾಳೆ. ಆಮೇಲೆ ವಿನಾಯಕ್ ಕುಮಾರ್ ಅಂತ ಹೇಳಿ national level lawn tennis player ಇದ್ದಾನೆ, ಅವನಿಂದ ನಮ್ಮ ಕಾಲೇಜ್ ಯೂನಿವರ್ಸಿಟಿ ಬ್ಲೂ ಕೂಡ ಆಯ್ತು. ಈ ತರ ಅನೇಕ ನ್ಯಾಷನಲ್ ಅಂಡ್ ಇಂಟರ್ನ್ಯಾಷನಲ್ ಸ್ಟೇಟ್ ಲೆವೆಲ್ನಲ್ಲಿ ಅಚೀವ್ಮೆಂಟ್ ಮಾಡಿದಂತ ವಿದ್ಯಾರ್ಥಿಗಳು ನಮ್ಮಲ್ಲಿ ಸಾಕಷ್ಟಿದ್ದಾರೆ. ಬರೀ ಸ್ಪೋರ್ಟ್ಸ್ನಲ್ಲಿ ಅಷ್ಟೇ ಅಲ್ಲ, ಶಿಕ್ಷಣದಲ್ಲೂ ಕೂಡ ನಮ್ಮಲ್ಲಿ ಬಹಳಷ್ಟು ಸಾಧನೆ ಮಾಡ್ಯಾರ. ಬಿ ಕಾಮ್ ಜೊತೆಗೆ ನಮ್ಮ ಸ್ಟೇಷನ್ ರೋಡ್ನಾಗ ಇರುವಂತ ಕಾಲೇಜ್ನಲ್ಲಿ ಬಿ ಕಾಮ್ ಇದೆ. ಬಿ ಕಾಮ್ ಜೊತೆಗೆ ಶ್ರೇಯಸ್ ಎಂಡಿಗಿರಿ ಅವರೆಲ್ಲ ಸಿ ಎನ್ ಮುಗಿಸ್ಲಿಕ್ಕೆ ಬಂದ್ರು. ಬಿ ಕಾಮ್ ಎಕ್ಸಾಮದ ಜೊತೆಗೇನೆ ಬಿ ಕಾಮ್ ಎಕ್ಸಾಮ್ ಮುಗಿತಿದ್ದ ಹಾಗೆ final group of C A exam ಕೊಟ್ಟಾನ, ಎಲ್ಲಾನು ಕೂಡ ಫಸ್ಟ್ ಅಟೆಂಪ್ಟ್ ನಲ್ಲೇ ಪಾಸ್ ಆಗಿದ್ದಾನೆ. ಆ ತರ ಒಂದು ಹದಿನೈದು ಇಪ್ಪತ್ತು ವಿದ್ಯಾರ್ಥಿಗಳು ನಮ್ಮಲ್ಲಿ C A first group second group clear ಮಾಡ್ಯಾರ ಬಿ ಕಾಮ್ ಜೊತೆಗೆ. ಅದೇ ತರ ಯೂತ್ ಫೆಸ್ಟಿವಲ್ ನಲ್ಲೂ ಕೂಡ ನಮ್ಮ ಕಾಲೇಜು ಸಾಕಷ್ಟು ವಿಷಯಗಳಲ್ಲಿ ರ್ಯಾಂಕ್ ಇದೆ. ನಿನ್ನೆನೆ ಅವನು ಫೋಟೋಗ್ರಾಫರ್ ಆಗಿ ಇಲ್ಲಿ ನಮ್ಮ ಬಿ ಕಾಮ್ ಫೈನಲ್ ಸ್ಟೂಡೆಂಟ್ ಇದ್ದ, ಇವತ್ತು ಬೇರೆ ಕೆಲಸದ ಮೇಲೆ ಹೊರಗಡೆ ಹೋಗ್ಯಾನ. ಪ್ರವೀಣ್ ಅಂತ ಹೇಳಿ ಅವನು ಯೂತ್ ಫೆಸ್ಟಿವಲ್ ಒಳಗ ಆನ್ ಸ್ಪಾಟ್ ಫೋಟೋಗ್ರಫಿ ಒಳಗ ಫಸ್ಟ್ ರ್ಯಾಂಕು. ಈ ತರ ಅನೇಕ ರ್ಯಾಂಕ್ಗಳು ಕೂಡ ಯೂತ್ ಫೆಸ್ಟಿವಲ್ನಾಗ ನಮ್ಮ ಕಾಲೇಜಿಗೆ ಇದಾವೆ. ಆಮೇಲೆ ಡಿ ಕೆ ಡಿ ಒಳಗ ಸೆಲೆಕ್ಟ್ ಆದಂತವ್ರು ಇದ್ದಾರೆ. ಆಮೇಲೆ ಕರ್ನಾಟಕ ಕನಕ ವೇದಿಕೆಯಿಂದ ಸೌಮ್ಯ ಅಂತ ಹೇಳಿ ಬೆಸ್ಟ್ ಆಕ್ಟ್ರೆಸ್ ಅವಾರ್ಡ್ ತಗೊಂಡಿದ್ದಾಳೆ. ಈ ತರ ಅನೇಕ ಸಾಧನೆ ಮಾಡಿದಂತ ವಿದ್ಯಾರ್ಥಿಗಳು ನಮ್ಮ ಕಾಲೇಜ್ನಲ್ಲಿದ್ದಾರೆ. ಇದಕ್ಕೆ ಕಾರಣ ಏನು? ಸ್ಟಡಿಗೂ ಕೂಡ ಅಷ್ಟೇ ನಾವು ಪ್ರಯಾರಿಟಿ ಕೊಡ್ತೇವೆ, ಅದ್ರ ಜೊತೆಗೆ ಮಕ್ಕಳನ್ನ ಬೆಳೆಸ್ಲಿಕ್ಕೂ ಅಷ್ಟೇ ಈಕ್ವಲ್ ಪ್ರಯಾರಿಟಿ ಕೊಡ್ತೇವೆ. ಕಾರಣ ಏನು ಅಂತಂದ್ರೆ, ಆಮ್, ಎಲ್ಲ ಮಕ್ಕಳು ಕೂಡ ಅಭ್ಯಾಸದಲ್ಲೇನೆ ಸಕ್ಸಸ್ ಕಾಣ್ಲಿ ಅಂತಂದ್ರೆ it is not possible. ಯಾವ ತರ ನಮ್ಮ ಐದು ಬೆರಳುಗಳು ಬೇರೆ ಬೇರೆ ಸೈಜಿನ ಇದಾವೆ. ಆ ಥರ ಮಕ್ಕಳಲ್ಲಿ ಟ್ಯಾಲೆಂಟ್ ಕೂಡ ಒಂದೊಂದು ಮಕ್ಕಳು ಸ್ಪೋರ್ಟ್ಸ್ನಲ್ಲಿ ಎಕ್ಸ್ಪರ್ಟ್ ಇದ್ರೆ ಇನ್ನೊಬ್ರು ನೃತ್ಯದಲ್ಲಿ ಮತ್ತೆ ಅಭ್ಯಾಸದಲ್ಲಿ ಇರ್ತಾರೆ. ಅದಕ್ಕೆ ಆ ಎಲ್ಲ ಮಕ್ಕಳು ಬೆಳಿಬೇಕು ಅನ್ನುವಂಥ ಒಂದು ಆಬ್ಜೆಕ್ಟಿವ್ ಅನ್ನು ಇಟ್ಕೊಂಡು ನಮ್ಮ ಕಾಲೇಜಿನಲ್ಲಿ ಸ್ಪೋರ್ಟ್ಸ್ ವಿದ್ಯಾರ್ಥಿಗಳಿಗೆ ಮಿನಿಮಮ್ ಫೀಸ್ ತಗೊಂಡು ನಾವು ಮಕ್ಕಳನ್ನ ಬೆಳೆಸ್ತಾ ಇದ್ದೇವೆ. ಎಲ್ಲದರಲ್ಲೂ ಕೂಡ ಮಕ್ಕಳನ್ನ ಬೆಳೆಸ್ತಾ ಇದ್ದೇವೆ. ಮುಂದೆನೂ ಕೂಡ ಯಾವ್ದಾದ್ರು ಮಕ್ಕಳು ನಿಮಗ ಸ್ಪೋರ್ಟ್ಸಿಗೆ ಸಪೋರ್ಟ್ ಸಿಗ್ಲಿ ಅನ್ನೋ ಒಂದಿದ್ರೆ ನಮ್ಮ ಕಾಲೇಜಿಗೆ ಬಂದು ಜಾಯ್ನ್ ಆಗ್ರಿ. ಆ, ಸಾಕಷ್ಟು ನಿಮಗ ಸಪೋರ್ಟ್ ನಮ್ಮಲ್ಲಿಂದ ಕೊಡ್ತೀವಿ ಅಂತ ಹೇಳ್ತಾ ನಾನು ನನಗೆಲ್ಲರೂ ಕೂಡ ಯಾರ್ಯಾರು ಸಪೋರ್ಟಿಗೆ ನಿಂತಾರೆ, ಆಮೇಲೆ ವಿದ್ಯಾರ್ಥಿಗಳಿಗೆ ಟೀಚರ್ಸ್, ನಮ್ದು ಫುಲ್ ಟೀಮ್ ಏನಿದೆಯಲ್ಲ teaching and non teaching staff members, ಅದು ಸದಾ ಮುಂದಿಂದು ಮಾಡ್ತಂದಂತ ಎಲ್ಲಾ ಕಾರ್ಯಕ್ರಮಗಳನ್ನ ನಾವು ಯಶಸ್ವಿಯಾಗಿ ಮಾಡ್ತೀವಿ. ಇದಕ್ಕೆಲ್ಲದಕ್ಕೂ ನಾನು ಧನ್ಯವಾದ ಹೇಳ್ತೀನಿ. ನಿಮ್ಗೆಲ್ಲರಿಗೂ ಕೂಡ ಆಲ್ the best. ಗೆದ್ರಂತೂ ಚಲೋ, ಗೆಲ್ಲಿಲ್ಲ ಅಂತಂದ್ರೆ ಯಾರು ಗೆದ್ದಿರ್ತಾರೋ ಅವರಲ್ಲಿ ಅವರಲ್ಲಿ ಒಂದು ಆ ಗೆದ್ದದ್ದನ್ನ ನೀವು ಕೂಡ ಸೆಲೆಬ್ರೇಟ್ ಮಾಡ್ರಿ ಅಂತ ಹೇಳ್ತಾ ನಾನು.